ನಮಸ್ಕಾರ. ಜ್ಯೋತಿಷ್ಯ ಹತ್ರ ಹೋದಾಗ ಜ್ಯೋತಿಷ್ಯರು ಏನು ಮಾಡ್ತಾರೆ ಅಂತಂದ್ರೆ, ನೀವು ಕೊಟ್ಟಿರೋ ಬರ್ತ್ ಟೈಮ್ನೇ ಹಾಕ್ಬಿಟ್ಟು ನಿಮ್ಮ ಜಾತಕ ಹೇಳ್ತಾರೆ. ಆ ಥರ ಹೇಳ್ಬೋದಾ? ಯಾವುದೇ ಕಾರಣಕ್ಕೂ ಅದನ್ನು ನಂಬಬೇಡಿ. ಯಾಕೆಂತಂದರೆ ನ್ಯೂಮರಾಲಜಿ ಅಂತ ಹೇಳ್ತಾರೆ. ಒಂದೇ ದಿನದಲ್ಲಿ ಎಷ್ಟು ಲಕ್ಷಾಂತರ ಜನ ಹುಡ್ತಾರೆ, ಸಾವಿರಾರು ಜನ ಹುಡ್ತಾರೆ, ಅವ್ರ ಜಾತಕ ಒಂದೇ ಥರ ಇರಲ್ಲ. ಯಾವುದು ಬೇಡ. ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಟೂ ಮಿನಿಟ್ಸ್ ಡಿಫ್ರೆನ್ಸ್ ಇರುತ್ತೆ. ಅವ್ರ ಭವಿಷ್ಯ ಅವ್ರ ಭವಿಷ್ಯ ಬೇರೆ ಬೇರೆ ಥರ ಇರುತ್ತೆ. ನೀವು ಐಡೆಂಟಿಕಲ್ ಟ್ವಿನ್ಸ್ ಅಂತ ತಗೊಂಡ್ರೆ ಬೇರೆ ಬೇರೆ ಕಡೆ ಬೆಳೆದಂಥ ಮಕ್ಕಳ ಭವಿಷ್ಯ ಬೇರೆ ಬೇರೆ ಥರ ಇರೋದನ್ನು ನೀವು ಗಮನಿಸಿರ್ಬೋದು. ಈ ಸಮಸ್ಯೆಯನ್ನು ನಾವು ಈಗ ನೋಡ್ತಾ ಇದ್ದೀವಿ, ಬಟ್ ಋಷಿಮುನಿಗಳು ಆಗಲೇ ಸಾಲ್ವ್ ಮಾಡಿದ್ದಾರೆ. ಅದನ್ನು ನೋಡುವಂಥ ಪದ್ಧತಿನೇ ಬೇರೆ. ಅದಕ್ಕಿಂತ ಮುಂಚಿತವಾಗಿ ನಿಮ್ಮ ಜಾತಕ ಕೊಟ್ಟಾಗ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದಿರೋ ಘಟನೆಗಳನ್ನ ನೋಡಿ ಅವರೇ ಅದನ್ನು ಹೇಳಿ ನಿಮ್ಮ ಲಗ್ನವನ್ನು ತಿದ್ದಬೇಕು, ನಿಮ್ದು ಯಾವ ಲಗ್ನ ಅಂತೇಳಿ. ಅದರ ಮೇಲೆ ನಿಮ್ಮ ಭವಿಷ್ಯವನ್ನು ಹೇಳಬೇಕು. ಇದು ಫಸ್ಟ್ನೇ ರೂಲ್ಸ್ ನಿಜವಾದ ಜ್ಯೋತಿಷನ ಕಂಡುಹಿಡಿಯೋದಕ್ಕೆ. ಎರಡನೇದವ್ರ ಪರಿಹಾರ ಹೇಳುವಾಗ ಬೃಹತ್ ಪರಾಶರದಲ್ಲಿ ಶಾಸ್ತ್ರದಲ್ಲಿ ಹೇಳಿರುವಂತಹ ಪರಿಹಾರಗಳಲ್ಲಿ ಮಂತ್ರಜಪ, ದಾನಗಳು, ಗಿಡಗಳನ್ನು ನೆಡುವುದು, ಈ ಥರ ಪರಿಹಾರಗಳನ್ನೇ ಸೂಚಿಸಬೇಕು. ಇಲ್ಲಿ ಯಾವ್ದ್ಯಾವುದೋ ಪೂಜೆಗಳು ಏನಿದೆ, ಕಾಳಸರ್ಪ ದೋಷ ಅನ್ನುವಂಥದ್ದು, ಸ ಏನೇನೋ ಪೂಜೆಗಳು ಏನೇನು ಹೇಳ್ತಾ ಇದ್ದಾರೆ, ಅದು ಯಾವುದೋ ಜ್ಯೋತಿಷದಲ್ಲಿ ಇಲ್ಲ. ಮಂತ್ರ ಜಪಗಳನ್ನು ನೀವೇ ಮಾಡ್ಕೋಬೋದು. ಇಷ್ಟೇ ಸಿಂಪಲ್ ಇದು. ಮತ್ತು ನಮ್ಮ ಹಣೆ ಬರೋನ ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ. ನಮ್ಮನ್ನು ಕೋಟ್ಯಾಧಿಪತಿಗಳು ಮಾಡೋಕ್ಕಾಗಲಿ ಇನ್ನೊಂದು ಮಾಡೋಕ್ಕಾಗಲಿ ಯಾರಿಂದ ಸಾಧ್ಯ ಇಲ್ಲ. ಯಾಕೆ ಅಂದರೆ ಕರ್ಮಫಲ ಅನ್ನೋದು ಒಂದಿದೆ. ಇದರಲ್ಲಿ ದೃಢಕರ್ಮ, ಅದೃಢ ಕರ್ಮ ಅನ್ನೋದನ್ನ ಬಿಟ್ಟರೆ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ. ಕ್ರಿಯಾಮಾನ ಕರ್ಮದಲ್ಲಿ ಮಾತ್ರ ನಮಗೆ ಕೆಲವು ನಮ್ಮ ಕೈಯಿಂದ ಸಾಧ್ಯ ಕೆಲವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ. ಪ್ರಾರಬ್ಧ ಸಂಚಿತ ಹಾಗೇ ಇರುತ್ತೆ, ಅದನ್ನು ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಆದರೆ ಪರಾಶರ ಮಹರ್ಷಿಗಳು ಹೇಳೋದೇನು, ತುಂಬ ನಿಷ್ಠೆಯಿಂದ, ಸಾತ್ವಿಕ ಜೀವನದಿಂದ, ಆಧ್ಯಾತ್ಮಿಕ ಜೀವನದಿಂದ ನೆಗೆಟಿವ್ ಎಫೆಕ್ಟ್ನ ಕಮ್ಮಿ ಮಾಡ್ಬೋದು. ಅಂದರೆ ನಿಮ್ಮ ತಲೆ ಮೇಲೆ ಮಳೆನ ನಾವು ತಡೆಯೋಕ್ಕಾಗಲ್ಲ, ಆದರೆ ಛತ್ರಿಯನ್ನು ಬಳಸ್ಬೋದು. ಇದೇ ಪರಿಹಾರ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ಶಾಸ್ತ್ರವನ್ನು ಕೇಳಿ, ನಿಜವಾದ ಜ್ಯೋತಿಷರ ಹತ್ರ, ಎಕ್ಸ್ಪರ್ಟ್ ಜ್ಯೋತಿಷರ ಹತ್ರ ಮಾತ್ರ ನಿಮ್ಮ ಭವಿಷ್ಯವನ್ನು ಕೇಳಿ. ಕನ್ಯಾ ರಾಶಿಗೆ ಸಂಬಂಧಪಟ್ಟಂತೆ ಈ ವಾರ ಭವಿಷ್ಯವನ್ನು ನಾವು ತಗೊಳ್ಳೋದಾದರೆ, ಕನ್ಯಾ ರಾಶಿಲಿ ಹುಟ್ಟಿದಂದ್ರೆ ವಿಪರೀತ ಬುದ್ಧಿವಂತರಿರ್ತಾರೆ. ಸೊ ನಾನು ಹಲವಾರು ಜಾತಕಗಳನ್ನು ಅನಲೈಸ್ ಮಾಡಿ ನೋಡಿದಾಗ ಬುಧಗ್ರಹ ಎಲ್ಲಿದ್ದಾನೆ ಅಂತ ಫಸ್ಟ್ ನೋಡ್ತೀನಿ. It is in Kanya or Mithuna, it's sure that ಅವರು ಡೆಫಿನೆಟಾಗಿ ಬುದ್ಧಿವಂತರು, I Q level ಜಾಸ್ತಿ ಇರುತ್ತೆ. ಬಟ್ ಈಗೆಲ್ಲ ವಿಜ್ಞಾನಿಗಳು ಎಮೋಷ್ನಲ್ ಇಂಟೆಲಿಜೆನ್ಸ್ ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರಲ್ವಾ, ಸೊ I ಕ್ಯೂನ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ. ಬಟ್ ಅವರೊಂದು ಶಾರ್ಪ್ನೆಸ್ ಇರುತ್ತೆ, ವಿಷಯಗಳನ್ನ ಬೇಗ ಅರ್ಥ ಮಾಡ್ಕೊಳ್ಳುವಂಥದ್ದು. ಬಟ್ ಇಲ್ಲಿ ಮೂರನೇ ಮನೆಯಲ್ಲಿ ಬಂದಿರೋದ್ರಿಂದ ಬುಧಗ್ರಹ ಕುಜಗ್ರಹ ಜೊತೆ ಇರೋದ್ರಿಂದ ಒಂದು ಆರೋಗ್ಯದಲ್ಲಿ ಸಮಸ್ಯೆಗಳು, ನಾಳೆಯಿಂದ ಹೇಳಿದಂತೆ nervous related, skin related issues ಬರುತ್ತೆ. ಬಟ್ ಒಂದು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಸಿಗುತ್ತೆ. ಎಲ್ಲಿಂದನೂ ನಿಮಗೆ ಬರಬೇಕಾಗಿರೋ ಒಂದು ಪ್ರಾಪರ್ಟಿನ ದುಡ್ಡು ಬರ್ಬೋದು. ನೀವು ಕೊಟ್ಟಿರೋ ದುಡ್ಡು ವಾಪಸ್ಸೇ ಬಂದಿರಲ್ಲ, ಅದು ನಿಮಗೆ ವಾಪಸ್ ಬರ್ಬೋದು. ಇವೆಲ್ಲ ಸಾಧ್ಯತೆಗಳಿರುತ್ತೆ. ಆಮೇಲೆ ಲಗ್ನಾಧಿಪತಿ ರಾಶ್ಯಾಧಿಪತಿ ಬಂದು ಮೂರನೇ ಮನೇಲಿರುವಂಥದ್ದು ವಿಪರೀತ ಸಂಚಾರ, ಓಡಾಟ, ಅನಾವಶ್ಯಕ ಯೂಸ್ಲೆಸ್ ಆಗಿರುವಂತಹ ಟ್ರಾವೆಲ್ಸ್ ಜರ್ನಿನ ಮಾಡುವ ಸಾಧ್ಯತೆ ಇರುತ್ತೆ.
ಉತ್ತಮವಾಗಿರೋದ್ರೆ ಹನ್ನೊಂದನೇ ಮನೇಲಿ ಗುರುಗ್ರಹ, ಇದು ಲಾಭವನ್ನು ತಂದುಕೊಡುತ್ತೆ, ಪ್ರಾಫಿಟನ್ನು ತಂದುಕೊಡುತ್ತೆ. ನೀವು ಬಿಸ್ನೆಸ್ ಮಾಡ್ತಿದ್ರೆ ಲಾಭ. ನಿಮ್ಮ ಹತ್ರ ಯಾವುದೋ ಒಂದು ಪ್ರಾಪರ್ಟಿ ಇದೆ ಅಂದ್ಕೊಳ್ಳಿ, ಆ ಪ್ರಾಪರ್ಟಿನ ಮಾರೋದಕ್ಕೆ ನೀವು ಪ್ರಯತ್ನ ಮಾಡ್ತಿದ್ರ ಅಂದ್ಕೊಳ್ಳಿ, ನಿಮಗೆ ಖಂಡಿತವಾಗಿರೋ ದೊಡ್ಡ ಮಟ್ಟದ ಲಾಭ ಆಗುತ್ತೆ. ಪ್ರಾಪರ್ಟಿನ ತಗೊಳ್ಳೋಕ್ಕೆ ಒಳ್ಳೆ ಸಮಯ, ಮಾರೋದಕ್ಕೂ ಒಳ್ಳೆ ಸಮಯ. ಬಟ್ ಏನಾಗುತ್ತೆ ಇಲ್ಲಿ, ಶನಿಗ್ರಹದಿಂದ ಮದುವೆಗೆ ಸಂಬಂಧಪಟ್ಟಂತೆ ಯಾವುದು ಕೆಲಸಗಳಾಗಲ್ಲ. ಮದುವೆ ಫಿಕ್ಸ್ ಆಗಿದ್ರೂ ಲೇಟ್ ಆಗ್ಬೋದು, ಎಂಗೇಜ್ಮೆಂಟ್ ಬಂದು ಹೋದಂಥವ್ರು ನೋಡ್ಕೊಂಡು ಮದುವೆ ನೋಡ್ಕೊಂಡು ಹೋದಂಥವ್ರು ಬಂದು ಯಾವ ರೆಸ್ಪಾನ್ಸು ಹೇಳೋದಿಲ್ಲ. ಈ ಥರ ಅನವಶ್ಯಕವಾಗಿರುವಂಥ ಓಡಾಟ, ತಿರುಗಾಟ, ಲಾಸ್ಗಳು, ಮನಸ್ಸಿನ ಹೋಗೋ ಘಟನೆಗಳು ನಡೀತೆ, only relating to the marriage. ಆಮೇಲೆ ಆರನೇ ಮನೆಯಲ್ಲಿ ಬರುವಂಥ ರಾಹುವಿಂದ ಶತ್ರುಗಳ ಮೇಲೆ ವಿಜಯ ಸಾಧಿಸ್ತೀರ. ಈಗ ಲೀಗಲ್ಲಾಗಿ ಏನೋ ಡಿಸ್ಪ್ಯೂಟ್ ಇದೆ, ಬೇರೆ ಏನೋ ಡಿಸ್ಪ್ಯೂಟ್ ನಡೀತಿದೆ, you will definitely ಅವ್ರ ಮೇಲೆ ನೀವು ವಿಜಯ ಸಾಧಿಸ್ತೀರ. ಯಾಕೆಂತಂದರೆ ಒಂದು ವೇಳೆ ನಿಮ್ಮ ಲಗ್ನ ಜಾತಕದಲ್ಲೂ ಕೂಡ ನಿಮ್ಮ ಲಗ್ನದಿಂದ ಆರನೇ ಮೇಲೆ ರಾಹು ಇತ್ತು ಅಂದ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟು ನಿಮಗೆ ಒಂದು ಶಕ್ತಿ ಜಾಸ್ತಿ ಇರುತ್ತೆ. ಶಕ್ತಿ ಅಂತಂದರೆ ಫಿಸಿಕಲ್ ಶಕ್ತಿ ಅಲ್ಲ, will power. ಇದರಿಂದ ನೀವು ಏನು ಮಾಡ್ತೀರಾ, ಯಾವುದೇ ಒಬ್ಬ ಶತ್ರುವಿನ ಮೇಲೆ ವಿಜಯ ಸಾಧಿಸ್ತೀರಾ. ಬಟ್ ನನ್ನ ಪ್ರಕಾರ ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ ಲಾಭದಾಯಕ. ಈ ರಾಶಿಯಲ್ಲಿ ಹುಟ್ಟಿದವರಿಗೆ ಸಡನ್ನಾಗಿ ಒಂದು ಶುಭ ವಾರ್ತೆನ ಕೇಳ್ತೀರಾ, ಸಂತೋಷದ ವಾತಾವರಣ, ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ, ಆಹ್ಲಾದಕರವಾಗಿರೋ ವಾತಾವರಣ ಅನುಭವಿಸ್ತೀರಾ, ನೆಮ್ಮದಿನ ಅನುಭವಿಸ್ತೀರಾ, ಒಳ್ಳೆಯ ಆರೋಗ್ಯವನ್ನು ಎಂಜಾಯ್ ಮಾಡ್ತೀರಾ. ಇವೆಲ್ಲ ವಿಚಾರಗಳಿದೆ. ನಮಸ್ಕಾರ. ಆಮೇಲೆ ಈ ಜಾತಕ ನೋಡೋ ವಿಧಾನ ಇದೆಯಲ್ಲ, ಒಂದು ಜಾತಕ ತೆಗೆದುಕೊಂಡ್ವಿ, ಟೈಮ್ ರೆಕ್ಟಿಫೈ ಮಾಡಿದ್ವಿ, ಲಗ್ನವನ್ನು ಕಂಡುಹಿಡಿದ್ವಿ, ಆಮೇಲೆ ಫಲ ನಿರೂಪಣೆ ಮಾಡೋಕೆ ಹೊರಟಾಗ ಆ ಜಾತಕನಿಗೆ ಆಗುವಂಥ ದಶೆನ ಅಪ್ಲೈ ಮಾಡಬೇಕು. ಇದಕ್ಕೆ ಕಂಡೀಷನಲ್ ದಶೆ ಅಂತಾರೆ, ದ್ವಿಸಪ್ತತಿ ಸಮದಶ ಅಂತ ಹೇಳ್ತಾರೆ. ಈ ಥರ ಕಂಡೀಷನಲ್ ದಶೆಗಳಿದೆ, ನಲವತ್ತೆಂಟು ದಶೆಗಳಿದೆ. ಅಪ್ಲೈ ಮಾಡಿದ್ವಿ, ಪ್ರಶ್ನೆ ಚಾರ್ಟ್ ನೋಡಿದ್ವಿ, ಎಲ್ಲ ನೋಡಿ ಕನ್ಕ್ಲೂಡ್ ಮಾಡ್ತಿದ್ವಿ. ಆಮೇಲೆ ಕೋಟಾ ಚಕ್ರ ಅಂತ ನೋಡ್ತಾರೆ, ಕೋಟಾ ಚಕ್ರ ಆಗಿರ್ಬೋದು, ಹೆಲ್ತ್ ರಿಲೇಟೆಡ್ ನೋಡ್ಬೇಕು. ಇವೆಲ್ಲ ನೋಡಿಕೊಂಡು ಒಂದು ಕನ್ಸಿಡೆಂಟ್ ಬರ್ಬೇಕಾದ್ರೆ ಮಿನಿಮಮ್ ನಮಗೆ ಇಷ್ಟು ಅಂತ ಟೈಮ್ ಹಿಡಿಯುತ್ತೆ. ಎರಡು ನಿಮಿಷ ಮೂರು ನಿಮಿಷದಲ್ಲಿ ಯಾರು ಪ್ರಿಡಿಕ್ಷನ್ಸ್ ಕೊಡ್ತಿದ್ದಾರೆ, ಹೇಗೆ ಕೊಡ್ತಿದ್ದಾರೆ ಅವರು, ಬರೀ ರಾಶಿ ಮೇಲೆ ಹೆಂಗೆ ಹೇಳ್ತಾ ಇದ್ದಾರೆ ನಿಮ್ಮ ಭವಿಷ್ಯ ಇದೆ ಅಂತೇಳಿ. ಸೊ ಇದೆಲ್ಲ ನೀವು ಗಮನದಲ್ಲಿ ಇಟ್ಕೋಬೇಕು. ಹಾಗಾಗಿ ಒಂದು ಜಾತಕವನ್ನು ಸೈಂಟಿಫಿಕ್ ವೇಲಿ ನಾನು ನೋಡಿ ಅನಾಲೈಸಿಸ್ ಮಾಡಿ ನನ್ನೊಂದು ಪ್ರಿಡಿಕ್ಷನ್ ಕೊಡ್ತೀನಿ. ಒಂದು ದಿನಕ್ಕೆ ಇಷ್ಟೇ ಜಾತಕಗಳು ನೋಡೋಕ್ಕಾಗೋದಂತ ಆಗುತ್ತೆ, ಎಲ್ಲರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಆವಾಗ ಅದಕ್ಕೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಆ ರೀತಿಯಲ್ಲಿ ನೋಡೋದಕ್ಕೆ. ಸೊ ಈಗ ಇಲ್ಲಿ ಇರುವಂಥ ಸಂಖ್ಯೆ ನೀವು ಕರೆ ಮಾಡಿ ನನ್ನ ಜೊತೆ ಕನ್ಸಲ್ಟೇಷನ್ ತಗೊಳ್ಳಿ. ನಮಸ್ಕಾರ.